ನನಗೆ ತಾಯಿಯಾಗಿ ಮಮತೆಯನ್ನಿಟ್ಟಿರಿ ಹಾಗೂ ಅಣ್ಣನಾಗಿ ರಕ್ಷಣೆ ನೀಡಿದಿರಿ, ತಂಗಿ ತಮ್ಮನಾಗಿ ಜೊತೆಗಿದ್ದೀರಿ ಹಾಗೂ ಕಡೆಗೂ ನೀವು ನನಗೆ ಜೀವನದುದ್ದಕ್ಕೂ ನನಗೆ ಮಾದರಿಯಾಗುವಿರಿ, ಮಾದರಿಯಾಗುವಿರಿ. ಅವರ ನಿವೃತ್ತಿಯ ಬಗ್ಗೆ ನಾನು ಒಂದೆರಡು ಮಾತನಾಡಲು ಇಷ್ಟಪಡುತ್ತೇನೆ. ಪಾಪ, ಹತ್ತೊಂಬತ್ತು ನೂರ ತೊಂಬತ್ಮೂರರಲ್ಲಿ ನೀವು ಆರಕ್ಷಕರ ವೃತ್ತಿಯಲ್ಲಿ ಸೇರ್ಪಡೆ ಆದಿರಿ ಅಂದು. ಎಂದಿಗೂ ಮರೆತಿಲ್ಲ ಕಾಯ್ದೆ ಕಾನೂನುಗಳು ಎಂದೆಂದು. ಕೆಲವೊಮ್ಮೆ ತೊಡುತ್ತಿದ್ದೀರಿ ಆರಕ್ಷಕರ ಉಡುಪುಗಳು ಅಂದು, ನನ್ನಲ್ಲಿ ಕೇಳುತ್ತಿದ್ದೀರಿ ಹೇಗಿದೆ ಎಂದು. ಇಂದಿಗೂ ಮರೆತಿಲ್ಲ ಆ ದಿನಗಳು ಎಂದು. ಆದರೂ ಕೋಪವಿತ್ತು ನಿಮ್ಮ ಮೇಲೆ ಅಂದು, ನನ್ನಲ್ಲಿ ಕಾಲ ಕಳೆದಿಲ್ಲ ಎಂದು. ಇದಕ್ಕೆಲ್ಲ ನಾ ಹುಡುಕಿದ ದಾರಿ ಅಂದು, ಅದುವೇ ರಿಟೈರ್ಮೆಂಟ್ ಇಂದು, ಅದುವೇ ರಿಟೈರ್ಮೆಂಟ್ ಇಂದು. ಪಾಪ, it's not your I I being a part of my life. I am very happy to your being a part of my life. It's not your retirement, it's your a new beginning, new chapter of your life. ಇದು ನಿಮ್ಮ.